ನಮಸ್ಕಾರ ಕರ್ನಾಟಕ. ಕೊನೆಗೂ ಬಿಗ್ ಬಾಸ್ ಮುಗೀತು. ವಿನ್ನರ್ ಆದ ಕಾರ್ತಿಕ್ ಅವ್ರಿಗೆ ನೆಕ್ಸ್ಟ್ ಪ್ರಾಜೆಕ್ಟ್ಗಳಿಗೆ ಒಳ್ಳೇದಾಗಲಿ, ಎಲ್ಲದರಲ್ಲೂ ಸಕ್ಸಸ್ ಸಿಗಲಿ. ಮತ್ತೆ ಹಾಗೆ ರನ್ನರ್ ಅಪ್ ಆದ ಡ್ರೋನ್ ಪ್ರತಾಪ್ ಅವ್ರ ಬಗ್ಗೆ ಒಂದೆರಡು ಮಾತಾಡಬೇಕು. ಏನಪ್ಪ ವಿಷಯ ಅಂದರೆ, ನಿನ್ನೆ ಅವರ ತಾಯಿ ಒಂದು ಮಾತು ಹೇಳ್ತಿದ್ರು, ನನ್ನ ಮಗನಿಗೆ ನ್ಯಾಯ ಕೊಡಿಸಿದ ನೀವು ನಮ್ಮ ಮನೆ ದೇವರಿದ್ದಂಗೆ ಸರ್. ಸುದೀಪ್ ಸರ್ಗೆ ಆ ಥರ ಒಂದು ಮಾತು ಹೇಳ್ತಿದ್ರು, ಪೂಜೆ ಮಾಡ್ತಾ ಇದ್ದೀನಿ ನಮ್ಮ ಮನೇಲಿ ಫೋಟೋ ಇಟ್ಕೊಂಡು. ಎಂಥವ್ರಿಗೆ ಆಗಲಿ ಹಿಂದ್ಗಡೆ ಎಷ್ಟು ಕಷ್ಟ ಇತ್ತು, ಒಂದು 3 ವರ್ಷದ ಹಿಂದೆ ಜನ ಏನೆಲ್ಲ ಮಾತಾಡ್ತಾ ಇದ್ರು, ಆ ಒಂದು ನೋವು ಸುದೀಪ್ ಅಣ್ಣ ಅವ್ರ ಮನೆಯಲ್ಲಿ ಅವ್ರ ಮನೆಯವರ ಎಲ್ಲರ ಕಣ್ಣೀರನ್ನ ಒರೆಸಿದ್ದಾರೆ ಅಂತಾನೆ ಈ ಸಂದರ್ಭದಲ್ಲಿ ಹೇಳ್ಬೋದು. ಆ ಬಿಗ್ ಬಾಸ್ನ ಸುದೀಪ್ ಅಣ್ಣನ ಯಾವತ್ತೂ ಮರೆಯಕ್ಕೆ ಚಾನ್ಸೇ ಇಲ್ಲ. ಡ್ರೋನ್ ಪ್ರತಾಪ್ ಅವ್ರ ಫ್ಯಾಮಿಲಿ ನನಗೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಗುರು. ಮತ್ತೆ ಆಚ ಕಡೆ ಏನೇನೋ ಕಚಡಗಳು ಮಾತಾಡ್ತಾ ಇದ್ರು. ಡ್ರೋನ್ ಪ್ರತಾಪು ಟ್ರೋಫಿ ಗೆಲ್ಲಿಲ್ಲ, ರನ್ನರ್ ಅಪ್ ಆದ್ರು. ಆ ದುಡ್ಡನ್ನ ಬಡ ಮಕ್ಕಳ ಆಪರೇಷನ್ಗೆ ಕೊಟ್ರು ಗುರು. ಇದ್ರಲ್ಲೇ ಗೊತ್ತಾಗಲ್ವ ಗುರು ಅವನ ಮನಸ್ಸು ಹಿಂಗಿದೆ ಅಂತ. ಈ ಕಚಡ ನಾಯಿಗಳು ಬಡ್ಕೊಂತಾರಲ್ಲ ಆಚೆ, ಅದನ್ನ ನೋಡಿ ಇವಾಗ ಉರಿತಾ ಇರುತ್ತೆ, ಬೆಂಕಿ ಇಟ್ಕೊಳೋ ತರ ಉರಿತಾ ಇರುತ್ತೆ ಅವ್ರಿಗೆ. ಇದ್ರಲ್ಲೇ ಗೊತ್ತಾಗಲ್ವ ಅವ್ನ ಕ್ಯಾರೆಕ್ಟರ್ ಎಂಥದ್ದು ಅಂತ. ಇನ್ಮೇಲಾದ್ರೂ ಮಾತಾಡೋದು ಸ್ವಲ್ಪ ನಿಲ್ಸಿ ಗುರು. ಮತ್ತೆ ಇನ್ನೊಂದು ವಿಷಯ, ಅವ್ರಿಗೊಂದು ಎಲೆಕ್ಟ್ರಿಕ್ ಸ್ಕೂಟ್ರ್ ಕೂಡ ಸಿಕ್ಕಿದೆ. ಸೈಕಲ್ ಅಲ್ಲಿ ಸ್ವಿಗ್ಗಿ ಝೊಮ್ಯಾಟೊ ಮಾಡ್ತಾ ಇದಾರಲ್ಲ ಅಂಥವ್ರಿಗೆ ಆ ಸ್ಕೂಟ್ರನ್ನ ಗಿಫ್ಟ್ ಆಗಿ ಕೊಡ್ತೀನಿ ಅಂದ್ರು. ಇದಕ್ಕಿಂತ ಇನ್ನೇನ್ ಬೇಕು ಗುರು? ಅವ್ನ ಹಿಂದೆ ಮಾತಾಡ್ತಿದ್ದ ಎಷ್ಟೋ ಜನಕ್ಕೆ ನಾಚಿಕೆ ಆಗ್ಬೇಕು ಇವಾಗ, ಚಪ್ಪಲಿ ಹೊಡ್ದಂಗಿರುತ್ತೆ. ಇನ್ಮೇಲಾದ್ರೂ ಅವನ ಬಗ್ಗೆ ಮಾತಾಡೋದು ಕಡಿಮೆ ಮಾಡ್ಲಿ, ಮತ್ತೆ ಅವ್ರ ಫ್ಯಾಮಿಲಿ ಜೊತೆ ಚೆನ್ನಾಗಿರ್ಲಿ, ಅವ್ರದ್ದು ಏನ್ ಪ್ರಾಜೆಕ್ಟ್ಗಳಿದೆ ಎಲ್ಲನೂ ಸಕ್ಸಸ್ ಆಗ್ಲಿ ಗುರು. ಅವ್ರ ಡ್ರೋನ್ ಬಗ್ಗೆ ಏನೇನ್ ಅನ್ಕೊಂಡಿದಾರೆ ಎಲ್ಲ ಅವ್ರ ಕೈ ಸೇರ್ಲಿ, ಆಸೆಗಳು ಈಡೇರ್ಲಿ. ಮತ್ತೆ ಯಾವತ್ತು ಸುದೀಪ್ ಅಣ್ಣನ್ನ ಮತ್ತೆ ಬಿಗ್ ಬಾಸ್ನ ಅವ್ರ ಫ್ಯಾಮಿಲಿ ಅವ್ರು ಮರೆಯಕ್ ಚಾನ್ಸೇ ಇಲ್ಲ. ಮತ್ತೆ ಇಷ್ಟು ಕನ್ನಡಿಗರ ಪ್ರೀತಿ, ಆ 2 ಕೋಟಿ ಓಟ್ ಇರ್ಬೋದು, ನೋಡೋರು ಸಿಕ್ಕಾಪಟ್ಟೆ ಜನ ಇದ್ರು, ಅವರೆಲ್ಲರ ಪ್ರೀತಿ ಡ್ರೋನ್ ಪ್ರತಾಪ್ಗೆ ಸಿಕ್ಕಿದೆ. ಹಳೆ ವಿಷಯ ಬಿಟ್ಬಿಡ್ಗುರು, ಮುಂದೆ ಬರೋ ಎಲ್ಲ ಫ್ಯೂಚರ್ ಏನೇನಿದೆ ಎಲ್ಲದರಲ್ಲೂ ನಿನಗೆ ಸಕ್ಸಸ್ ಇಲ್ಲಿ, ಸಕ್ಸಸ್ ಸಿಗಬೇಕು, ಸಿಗ್ಲಿ. ಮತ್ತೆ ಹಾಗೆ ಸ್ನೇಹಿತರೆ, ಈ ಒಂದು ಪ್ರೋಗ್ರಾಮ್ ಬಗ್ಗೆ, ಈ ಒಂದು ಮಾತುಗಳ ಬಗ್ಗೆ ನಿಮ್ಗೇನು ಅನ್ನಿಸ್ತು, ರನ್ನರ್ ಅಪ್ ಆಗಿರೋ ಡ್ರೋನ್ ಪ್ರತಾಪ್ ಬಗ್ಗೆ ನಿಮ್ಗೇನು ಅನ್ನಿಸ್ತು ಅದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.